ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲ ಒಂದು ಪ್ರಶ್ನೆಗೂ ಉತ್ತರ ಸಿಗೋ ಸಮಯ ಬಂದೇ ಬಿಡ್ತು. ವೈಷ್ಣವ್ ತನ್ನಲ್ಲಿ ಕಾಡ್ತಿದ್ದಂಥ ಎಷ್ಟೋ ದಿನಗಳ ಪ್ರಶ್ನೆಗೆ ಉತ್ತರನ ಕಂಡುಕೊಳ್ಳೋಕೆ ಮುಂದಾಗ್ತಿದ್ದಾನೆ. ಆ ಪ್ರಶ್ನೆಯನ್ನು ವೈಷ್ಣವ್ ಹೋಗಿದ್ದಲ್ಲಿಗೆ ಫೈನಲಿ ಲಕ್ಷ್ಮಿ ಕಣ್ಮುಂದೆ ವೈಶ್ ಹಾಗೆ ಕೀರ್ತಿಯ ಲವ್ ರಿವೀಲ್ ಆಗೋದ್ರಲ್ಲಿದೆ. ಅಬ್ಬಬ್ಬಾ, ಏನಾಯಿತು, ಹೇಗಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಡ್ಯಾನ್ಸ್ ಮಾಡ್ತಿದ್ದಾಳೆ, ಜುಗಲ್ಬಂದಿ ಏರ್ಪಟ್ಟಿದೆ ಲಕ್ಷ್ಮಿ ಮತ್ತು ಕೀರ್ತಿ ನಡುವೆ. ಕೀರ್ತಿ ಡ್ಯಾನ್ಸ್ ಮಾಡಬೇಕಿದ್ರೆ ನೀನೇ ನಮ್ಮನೆ ಮಹಾಲಕ್ಷ್ಮಿ, 3 ಗಂಟೆ ಏನೇ ಇದ್ರು ನಿನಗೇನೆ, ನೀನೇ ನನ್ನ ಜಗತ್ತು ಅಂತ ವೈಷ್ಣವ್ ಹೇಳಿದ್ದು. ನಂತರ ಲವ್ you, ನಿಮಗೋಸ್ಕರ ನಾನು ಏನು ಬೇಕಿದ್ರೂ ಮಾಡ್ತೀನಿ, ನೀವೇ ನನ್ನ ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್ ವ್ಯಕ್ತಿ ಅಂತ ಲಕ್ಷ್ಮಿಗೆ ವೈಷ್ಣವ್ ಹೇಳಿದ್ದು. I love you ಅಂತ ಹೇಳಿ ಲಕ್ಷ್ಮಿ ವೈಷ್ಣವ್ನ ಅಪ್ಕೊಂಡಿದ್ದು. ಜೊತೆಗೆ ಇಲ್ಲಿ ಲಕ್ಷ್ಮಿ ಪರ ಬ್ಯಾಟಿಂಗ್ ಮಾಡಿದ್ದು. ಇದು ಎಲ್ಲವನ್ನ ಕೂಡ ನೆನೆಸ್ಕೊಂಡಿದ್ದೆ. ಇಲ್ಲಿ ಕೀರ್ತಿ ಡಿಸ್ಟರ್ಬ್ ಆಗ್ತಿದ್ದಾಳೆ. ಹಾಗೆ ಡ್ಯಾನ್ಸ್ ಮಾಡ್ತಾ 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 ಕಾಲಲ್ಲಿರೋ ಗೆಜ್ಜೆ ಎಲ್ಲ ಉದುರ್ತಾ ಇದ್ರು. ಅವಳಿಗೆ ಯಾವುದೇ ಒಂದು ತಿಳಿವು ಕೂಡ ಇಳದೆ, ಅರಿವು ಕೂಡ ಇಳದೆ ಹಾಗೆ ಸುತ್ಕೊಂಡು ಸುತ್ತು ನೀನೇನೋ ಬೀಳಬೇಕು ಅಷ್ಟರಲ್ಲಿ ವೈಷ್ಣವ್ ಕೀರ್ತಿ ಅಂತ ಹೋಗಿ ಇಟ್ಕೊಂಡೇ ಬಿಡ್ತಾನೆ. ಒಂದು ಕ್ಷಣ ಈ ಕಡೆ ಏನಾಯಿತು ಅಂತ ಆತಂಕ ಪಡ್ಕೊಂಡು ಅಪ್ಕೊಂಡು, ಏನಾಯಿತು ಕೀರ್ತಿ, ಗೊತ್ತಾಗಲ್ವಾ ನಿನಗೆ, ಏನು ಮಾಡ್ತಿದ್ಯಾ ನೀನು ಅಂತಿದ್ರೆ ಕೀರ್ತಿಗೆ ಖುಷಿ ಆಗ್ತದೆ. ನಿನ್ಗೆ ಒಂಚೂರು ಹೆಚ್ಚು ಕಡಿಮೆ ಆದರೂ ನನಗೆ ನೋವಾಗುತ್ತೆ ಅಂತ ಗೊತ್ತಿಲ್ವಾ, ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ಇದೆಯಾ ನಿನ್ಗೇನಾದರೂ? ಹೆಚ್ಚು ಕಡಿಮೆ ಆದರೆ ನಾನು ಬದುಕಿರ್ತೀನ, ಏನು ಮಾಡ್ಕೊಂಡೆ, ಎಷ್ಟು ಬಾರಿ ಹೇಳಿಲ್ಲ ನಿನಗೆ ಯಾವುದೋ ವಿಷಯನ ಯಾವುದಕ್ಕೆ ಲಿಂಕ್ ಮಾಡಿ ಮಿಕ್ಸ್ ಮಾಡಬೇಡ ಅಂತ, ಆದರೂ ಕೂಡ ಹೀಗೆ ಮಾಡ್ತಿದ್ಯಾ, ಕಾಲು ಗೆಜ್ಜೆನೇ ಹಾಳಾಗೋಗಿದೆ, ಆದರೂ ಕೂಡ ಡ್ಯಾನ್ಸ್ ಮಾಡ್ತಿದ್ಯಲ್ಲ, ಪ್ರಜ್ಞೆನೇ ಇಲ್ಲದೆ ಇರೋ ಹಾಗೆ. ಏನಾದರೂ ಒಂದು ಪಕ್ಷ ಬಿದ್ದಿದ್ದರೆ ಮುಂದೆ ನೀನು ಡ್ಯಾನ್ಸ್ ಮಾಡೋಕೆ ಆಗ್ತಿತ್ತು ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳ್ತಿದ್ದಾಗ ಈ ಕಡೆ ಲಕ್ಷ್ಮಿ ಹಾಗೆ ಕುಸ್ತೋಗ್ತಿದ್ದಾಳೆ. ಆದರೂ ಕೂಡ ಒಂದು ಸ್ಟೆಪ್ ಮುಂದೆ ಬರ್ತಿದ್ದಾಗೆ ಈ ಕಡೆ ಕೀರ್ತಿ I love you Vaishnav ಅಂತ ಹೇಳಿ ಅಪ್ಕೊಂಡ್ಬಿಡ್ತಾಳೆ. ಹಾಗೆ ಕುಸ್ತು ಹೋಗ್ಬಿಡ್ತಾಳೆ ಲಕ್ಷ್ಮಿ. ತಕ್ಷಣ ವೈಷ್ಣವ್ಗೆ ಅರಿವಾಗುತ್ತೆ. ತಕ್ಷಣ ಕೀರ್ತಿನ ಬಿಟ್ಟಿದ್ದೆ ಲಕ್ಷ್ಮಿ ಕಡೆ ನೋಡ್ತಿದ್ದಾನೆ. ಈ ಕಡೆ ಅದು ಡ್ಯಾನ್ಸ್ ಕಾಲ್ಗೆಜ್ಜೆ ಬೀಳ್ತಾ ಇದ್ದಿದ್ದು ಅಂತ ಒಂದೊಂದೇ ಮಾತಾಡ್ತಿದ್ದಾನೆ. ಹೇಗೆ ಫೇಸ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನಂತರ ಈ ಕಡೆ ಎಲ್ಲರೂ ಕೂಡ ಇನ್ನೂ ಏನು ಲಕ್ಷ್ಮೀ ವೈಷ್ಣವ್ ಬರಲೇ ಇಲ್ವಲ್ಲ ಅಂತಿದ್ರೆ ಗಂಗಕ್ಕ ಬಂದಿದೆ. ಅವರಿಬ್ರು ಏನು ಎಲ್ಲಿ ಹೋಗಿದ್ದಾರೆ, ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗಿದ್ದಾರೆ, ಬರ್ತಾರೆ, ಟೈಮ್ ಆಗುತ್ತೆ, ಬರಬೇಕಿದ್ರೆ ಖುಷಿ ಖುಷಿಯಿಂದ ಬರ್ತಾರೆ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಆದರೆ ಇಲ್ಲಿ ವೈಷ್ಣು ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಮನೆಗೆ ಬಂದರೆ ಆ ಕಡೆ ಕೀರ್ತಿಯ ಗೆಜ್ಜೆಗಳನ್ನೆಲ್ಲ ಎತ್ಕೊಂತ ವೈಷ್ಣು ಇನ್ನೂ ಕೂಡ ನಿನ್ನ ಮನಸ್ಸಲ್ಲಿ ನಾನಿದ್ದೀನಿ ಅಂತ ಗೊತ್ತಾಯಿತು, ನೀನು ಎಲ್ಲರೂ ಮುಂದೆ ನಾಟಕ ಮಾಡ್ತಿದ್ಯಾ, ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ತುಂಬಾ ಖುಷಿ ಆಗ್ತದೆ ಅಂತ ಕೀರ್ತಿ ಖುಷಿ ಪಡ್ತಿದ್ದಾಳೆ. ನಂತರ ಈ ಕಡೆ ಹೇಗಿತ್ತು ವರ್ಕ್ಶಾಪು, ಕೆಂಪಿರಿರೋದು ನೋಡಿದ್ರೆ ಗೊತ್ತಾಗ್ತದೆ ತುಂಬ ಚೆನ್ನಾಗಿತ್ತು ಅಂತ ಗಂಗಕ್ಕ ರೇಗಿಸ್ತಾ ಇದ್ರೆ ಈ ಕಡೆ ನಮಗೆ ರೆಸ್ಟ್ ಬೇಕು, ಸ್ಟ್ರೆಸ್ ಆಗಿದೆ, ನಾನು ಫ್ರೆಶ್ ಅಪ್ ಆಗಬೇಕು ಅಂತ ವೈಷ್ಣವ್ ಹೋಗ್ಬಿಡ್ತಾನೆ. ಈ ಕಡೆ ಲಕ್ಷ್ಮಿ ಚೆನ್ನಾಗಿತ್ತು ಅಂತ ಹೇಳಿ ಅವಳು ಕೂಡ ಹೋಗ್ತಾಳೆ. ಇದೇನಿದು ಎಲ್ಲ ಕೂಡ ಖುಷಿಯಾಗಿ ಬರ್ತಾರೆ ಅಂತ ಅನ್ಕೊಂಡ್ರೆ ಈ ರೀತಿ ಬಂದಿದಾರಲ್ಲ, ಏನಪ್ಪಾ ಆಯ್ತು ಅಂತ ಎಲ್ರಿಗೂ ಕೂಡ ಗಾಬರಿ ಆಗ್ತಿದ್ರೆ. ಮನೆಯವ್ರು ಅನ್ಕೊಂಡಾಗೆ ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗಿದ್ದು ಆಯ್ತು, ನಾನು ಅನ್ಕೊಂಡಾಗೆ ಅಲ್ಲಿ ಹಾಳಾಗಿದ್ದು ಆಯ್ತು ಅಂತ ಕಾವೇರಿ ಖುಷಿ ಪಡ್ತಿದ್ದಾರೆ. ಆದ್ರೆ ಇಲ್ಲಿ ಏನೋ ಆಗಿದೆ ಖಂಡಿತ ಅಂತ ಕಾವೇರಿ ಅವ್ರ ಮುಖ ನೋಡಿದೆ ಸುಪ್ರೀತ್ ಅವ್ರಿಗೆ ಅನ್ನಿಸ್ತದೆ. ಜೊತೆಗೆ ಏನೋ ಅನ್ಕೊಂಡ್ರೆ ಏನೋ ಆಗಿದೆ ಅನ್ಸುತ್ತೆ, ಮೊದಲು ತಿಳ್ಕೊಬೇಕು ಅಂತ. ನಂತರ ಇದೇನಿದು ಈ ರೀತಿ ಆಗ್ತದೆ ಅಂತ ಯೋಚನೆ ಮಾಡ್ತಿದ್ದಾರೆ ಎಲ್ಲರೂ ಕೂಡ. ಆ ಕಡೆ ವೈಷ್ಣವ ಮುಖನ ತೊಳ್ಕೊಂತ ಅಲ್ಲಿ ತಾನು ಕೀರ್ತಿನ ಹೋಗಿ ಅಪ್ಕೊಂಡಿದ್ದು, ಅವಳು I love you ವೈಶ್ ಅಂದದ್ದು, ಜೊತೆಗೆ ನೀನ್ ಬಿಟ್ಟು ನಾನು ಹೇಗಿಲ್ಲಿ ಹೆಚ್ಚು ಕಡಿಮೆ ಆದರೆ ನಾನು ಏನು ಮಾಡಬೇಕಿತ್ತು ಅಂತ ಹೇಳಿದ್ದು ಎಲ್ಲವೂ ಕೂಡ ಇಲ್ಲಿ ನೆನಪಾಗ್ತದೆ. ಏನು ಮಾಡ್ತಿದ್ದೀನಿ ನಾನು ಅವತ್ತು, ನನಗೆ ಎಷ್ಟು ಗಟ್ಟಿಯಾಗಿ ಮಾತು ಕೊಟ್ಟೆ ಲಕ್ಷ್ಮಿ ಅವ್ರಿಗೆ, ಆದರೆ ನಾನು ಇವತ್ತು ಆ ರೀತಿ ನಡ್ಕೋತಿದ್ದೇನೆ, ನಾನು ತುಂಬಾ ತಪ್ಪಾಗಿ ನಡ್ಕೋತಿದ್ದೀನಿ. ಒಂದು ಖುಷಿ ಶುರು ಆಗುತ್ತೆ ಅನ್ಕೊಳ್ಳೋಷ್ಟರಲ್ಲಿ ಇನ್ನೇನು ಆಗ್ಬಿಡತ್ತೆ. ಇಲ್ಲ, ನಾನು ತಪ್ಪು ಮಾಡ್ತಿದ್ದೀನಿ ಅಂತ ಅನ್ಕೊಂಡಿದ್ದೆ ಅವತ್ತು. ನಾನು ಹೊಸ ಜೀವನ ಶುರು ಮಾಡಬೇಕು, ಅದಕ್ಕೋಸ್ಕರ ನೀವು ನನ್ನ ಜೊತೆ ಇರಬೇಕು, ಇರ್ತೀರಾ ಅಲ್ವಾ, ನನ್ನ ಜೀವನ ನಡಿಬೇಕು ಅಂತ ಹೇಳ್ತಿದ್ದಾಗ ಈ ಕಡೆ ಲಕ್ಷ್ಮಿ ಕೂಡ ಮದುವೆಗೆ ಒಪ್ಕೊಂಡಿದ್ದು. ಈಗ ಅವರು ಜೀವನ ಶುರು ಮಾಡೋಕೆ ಒಪ್ಕೊಂಡಿದ್ದಾರೆ, ಅವರು ಕಾತ್ರದಲ್ಲಿದ್ದಾರೆ. ಆದರೆ ನನ್ನಿಂದಾನೇ ಯಾವುದೇ ಪ್ರಯತ್ನ ಆಗ್ತಿಲ್ಲ. ಇಲ್ಲ, ಎಲ್ಲದಕ್ಕೂ ಕೂಡ ಪ್ರಶ್ನೆಗಳಿಗೆ ಉತ್ತರ ಕೊಡಲೇಬೇಕು. ಲಕ್ಷ್ಮಿ ಅವರು ನನ್ನ ಕಣ್ಮುಂದೆ ಬಂದರೆ ಅವ್ರನ್ನ ಕಣ್ಣಲ್ಲಿ ಕಣ್ಣಿಟ್ಟು ನನ್ನಿಂದ ನೋಡೋಕೆ ಆಗ್ತಿಲ್ಲ. ಯಾಕಂದರೆ ಅವ್ರ ಮನಸ್ಸಲ್ಲಿ ತುಂಬಾನೇ ಪ್ರಶ್ನೆಗಳು ಮೂಡಿರುತ್ತೆ. ಆ ಎಲ್ಲ ಪ್ರಶ್ನೆಗಳಿಗೆ ಇವಾಗ ನನ್ನಿಂದ ಉತ್ತರ ಕೊಡೋಕೆ ಆಗೋದಿಲ್ಲ. ಅದಕ್ಕೋಸ್ಕರನೇ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಈ ರೀತಿ ಹಿಂದೆ ಸರಿಬಾರ್ದು, ನಾನು ಜೀವನನ ಸರಿ ಮಾಡ್ಕೋಬೇಕು. ಮಾಡ್ಕೋಬೇಕು ಅಂದರೆ ಕಣ್ಣಲ್ಲಿ ಕಣ್ಣಿಟ್ಟು ಲಕ್ಷ್ಮಿ ಅವ್ರನ್ನ ನೋಡಿ ಎಲ್ಲ ವಿಷಯನ ಹೇಳೇ ಬಿಡಬೇಕು ಅನ್ಕೋತಾರೆ. ನಂತರ ಈ ಕಡೆ ಲಕ್ಷ್ಮಿ ಕೂಡ ಅದೇ ಬಾತ್ರೂಮ್ ಮುಂದೆ ನಿಂತ್ಕೊಂಡಿದ್ದೆ. ವೈಷ್ಣವ್ ಅವರೇ, ನಾನು ನಿಮ್ಮ ಹೆಂಡತಿ, ಕಷ್ಟ ಸುಖ ಎಲ್ಲದರಲ್ಲೂ ಭಾಗಿಯಾಗ್ತೀನಿ. ಯಾಕೆ ನೀವು ನನ್ನ ಜೊತೆ ಏನನ್ನ ಕೂಡ ಹಂಚ್ಕೋತಾ ಇಲ್ಲ, ಯಾಕೆ ಮುಚ್ಚಿಡ್ತಿದ್ರ? ನೀವು ನನ್ನ ಹತ್ರ ಎಲ್ಲವನ್ನೂ ಕೂಡ ಹೇಳ್ಕೋಬೇಕು ಅನ್ನೋದೇ ನನ್ನ ಆಸೆ ಅಂತ ಅನ್ಕೋತಿದ್ದಾಳೆ. ಅಷ್ಟರಲ್ಲಿ ವೈಷ್ಣವ್ ಬರ್ತಿದ್ದಾಗ ಈ ಕಡೆ ನನ್ಗೆ ಅರ್ಥ ಆಗುತ್ತೆ, ನಿಮ್ಮಲ್ಲಿ ತುಂಬಾ ಪ್ರಶ್ನೆಗಳು ಕಾಡ್ತಿದೆ, ಆದ್ರೆ ಯಾವ್ದಕ್ಕೂ ಕೂಡ ನನ್ನಿಂದ ಈಗ ಉತ್ತರ ಕೊಡೋಕೆ ಆಗ್ತಿಲ್ಲ ಅಂತ ಹೇಳ್ತಿರ್ಬೇಕಿದ್ರೇನೆ ಗಂಗಕ್ಕ ಮತ್ತೆ ಸುಪ್ರೀತ್ ಅವ್ರು ಬರ್ತಾರೆ. ಹಾಗೆ ಚೇಷ್ಟೆ ಮಾಡಿ ಮಾತಾಡ್ತಿದ್ರೆ ಈ ಕಡೆ ಮನ್ಸಿಲ್ಲ ಅಂತ ಹೇಳಿ ವೈಷ್ಣವ್ ಹೋಗ್ತಿದ್ದಾಗೆ ಲಕ್ಷ್ಮಿ ಕೂಡ ಹೋಗ್ಬಿಡ್ತಾಳೆ. ಏನದು, ಏನೋ ಅನ್ಕೊಂಡು ಹೋದ್ರೆ ಇನ್ನೇನು ಆಗಿದೆ, ಅಲ್ಗೂ ಕೂಡ ನನ್ಗೆ ಬಂದ್ಗಿಂದ್ಬಿಟ್ಲಾ ಏನು ಅಂತ ಗಂಗಕ್ಕ ಹೇಳ್ತಿದ್ರೆ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ. ಆದ್ರೆ ಇಬ್ರು ಕೂಡ ಜೊತೆಲೇ ಹೋಗಿದಾರಲ್ವಾ, ಮಾತಾಡ್ಕೊಂಡು ಸರಿ ಮಾಡ್ಕೋತಾರೆ, ಅವ್ರಿಗೆ ಸ್ವಲ್ಪ ಸಮಯ ಕೊಡೋಣ ಅಂತ ಅನ್ಕೋತಾರೆ. ಲಕ್ಷ್ಮಿ ಕೂಡ ವೈಶಿಂದನೇ ಹೋಗ್ತಿದ್ರೆ ವೈಷ್ಣವ್ ಹೋಗಿದ್ದೆ ರೂಮ್ನ ಹಾಗೆ ಡೋರ್ ಲಾಕ್ ಆಗ್ಬಿಡ್ತಾರೆ. ಈ ಕಡೆ ಲಕ್ಷ್ಮಿ ಹೊರಗಡೆ ಇದ್ದಾಳೆ. ನಂತರ ವೈಷ್ಣವ ಅವಳ ನೆನಪುಗಳಿಗೋಸ್ಕರ ಅವಳಿಗೆ ಗಿಫ್ಟ್ ಕೊಟ್ಟಿದ್ದು ಎಲ್ಲವನ್ನ ಕೂಡ ಒಂದ್ ಕಡೆ ಹರಿದು ಚೂರ್ ಚೂರ್ ಮಾಡಿ ಎಲ್ಲವನ್ನ ಕೂಡ ಕೀರ್ತಿ ಅವತ್ತು ಬಿಸಾಗಿರ್ತಾಳೆ. ಅದ್ ಎಲ್ಲವನ್ನ ಕೂಡ ಎತ್ಕೋತಾನೆ. Because ಅವತ್ತು ಏನ್ ಅನ್ಕೊಂಡಿದ್ಯಾ, ನೀನ್ ನನ್ಗೋಸ್ಕರ ಸಾಯಕ್ ಬಂದಿದ್ಯಾ, ನಿನ್ನಂತವ್ನ ನಾನು ಮದ್ವೆ ಆಗದೆ ಇರೋದೇ ಒಳ್ಳೇದಾಯ್ತು, ಒಳ್ಳೆ ಡೆಸಿಷನ್ ತಗೊಂಡೆ ಅಂತ ಹೇಳಿದ್ದು. ಇವತ್ತು ನೋಡ್ತಿದ್ರೆ ಅವಳು ನನ್ನನ್ನು ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದಾಳೆ, ಅವತ್ತು ಯಾಕೆ ಬೇಡ ಅಂದ್ಲು, ಇದರಿಂದ ಏನೋ ಇದೆ, ಎಲ್ಲವನ್ನ ಕೂಡ ನಾನು ತಿಳ್ಕೊಳ್ಳೇಬೇಕು ಅಂತ ಅನ್ಕೊಂಡಿದ್ದ ಗಿಫ್ಟ್ ಬಾಕ್ಸ್ನ ತಗೊಂಡು ಡೋರ್ ಓಪನ್ ಮಾಡ್ತಿದ್ದಾಗೆ ನನ್ಗೆ ಅರ್ಥ ಆಗುತ್ತೆ ನಾನು ಎಲ್ಲಿ ಹೋಗ್ತಿದ್ದೀನಿ ಅಂತ ನಿಮಗೆ ಅನ್ನಿಸ್ತದೆ. ಆದರೆ ನಾನು ಹೋಗಿ ಬಂದಮೇಲೆ ಎಲ್ಲದಕ್ಕೂ ಕೂಡ ಉತ್ತರ ಕೊಡ್ತೇನೆ, ದಯವಿಟ್ಟು ಏನು ಅಂತು ಅಂತ ಕೇಳಬೇಡಿ ಅಂತ ಹೇಳಿ ವೈಷ್ಣವ್ ಹೊರಟೇ ಬಿಡ್ತಾನೆ. ಹೊರಡೋ ಸಮಯದಲ್ಲಿ ಅಲ್ಲಿ ಒಂದು ಫೋಟೋಸ್ಲಿ ಪೀಸ್ ಬಿದ್ದು ಹೋಗಿರುತ್ತೆ. ನಂತರ ಈ ಕಡೆ ಲಕ್ಷ್ಮಿಗೆ ಅನ್ನಿಸ್ತದೆ, ಖಂಡಿತ ಇಷ್ಟು ಬಾರಿ ಕೂಡ ಕೀರ್ತಿ ಅವ್ರು ಎಲ್ಲೇ ಬಂದರೂ ಕೂಡ ನನಗೆ ಬೆಸ್ಟ್ ಫ್ರೆಂಡ್ ಯಾಕೆ ಈ ರೀತಿ ಆಡ್ತಾರೆ ಅಂತ ಅನ್ನಿಸ್ತಿತ್ತು, ತುಂಬ ಬೇಜಾರಾಗ್ತಿತ್ತು. ಆದರೆ ಈಗ ಅವರು ನಿಮ್ಮನ್ನ ಲವ್ ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ, ಹಾಗಾಗಿ ನನಗೆ ತುಂಬಾ ಬೇಜಾರಾಗಿದೆ. ಅವರಲ್ಲಿ ನಡ್ಕೊಂಡಿರೋ ರೀತಿ ಸ್ವಲ್ಪ ಕೂಡ ಸರಿಯಿಲ್ಲ, ಅವ್ರ ಬಗ್ಗೆ ಮಾತ್ರ ಅಲ್ಲ, ನೀವು ಕೂಡ ತುಂಬ ವಿಚಿತ್ರವಾಗಿ ನಡ್ಕೋತಿದ್ರ ಅಂತ ವೈಷ್ಣವ್ ಬಗ್ಗೆ ಕೂಡ ಅನ್ಕೋತಿರ್ತಾಳೆ ಲಕ್ಷ್ಮಿ. ಅಷ್ಟರಲ್ಲಿ ಆ ಒಂದು ಪೀಸ್ ಬಿದ್ದಿರೋದನ್ನ ನೋಡಿದ್ದೆ ಗಮನಿಸಿ ಅಲ್ಲಿಗೆ ಹೋಗಿ ಎತ್ಕೊಳ್ಳೋಕೆ ಮುಂದಾಗ್ತಿದ್ದಾಳೆ. ಅದು ಬೇರೆ ಏನೂ ಅಲ್ಲ, ವೈಷ್ಣು ಮತ್ತೆ ಕೀರ್ತಿ ಇಬ್ರು ಕೂಡ ಕ್ಲೋಸ್ ಆಗಿ ತೆಗೆಸ್ಕೊಂಡಿರೋ ಫೋಟೋ ಪೀಸ್ ಆಗದ. ಅದನ್ನ ನೋಡಿದ್ರೆ ಖಂಡಿತ ಲಕ್ಷ್ಮಿಗೆ ಎಲ್ವೂ ಕೂಡ ಗೊತ್ತಾಗತ್ತ. ನಂತರ ಈ ಕಡೆ ವೈಷ್ಣವ್ ಕೀರ್ತಿ ಕೀರ್ತಿ ಅನ್ಕೊಂಡು ಮನೆಗೆ ಬರ್ತಿದ್ದಾಗ ಈ ಕಡೆ ಅಮ್ಮ ಕಾರುಣ್ಯ ಏನಾಯ್ತು ವೈಷ್ಣವ್ ಅಂತ ಕೇಳ್ತಿದ್ದಾರೆ. ಇಲ್ಲೂ ಕೂಡ ಪಾತ್ರಧಾರಿ ಬದಲಾಗಿದ್ದಾರೆ. ಕೀರ್ತಿ ಫುಲ್ ಖುಷಿಯಿಂದ ಬರ್ತಿದ್ದಾಳೆ. ನನ್ಗೆ ಗೊತ್ತಿತ್ತು ವೈಷ್ಣವ್ ನೀನು ಬಂದೇ ಬರ್ತೀಯ ಅಂತಿದ್ರೆ, ನೀನು ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದೆ ತಪ್ಪು, ನಾವಿಬ್ರು ಕೂಡ ಒಬ್ರಿಗೊಬ್ರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ್ವಿ, ಆದರೂ ಕೂಡ ನೀನು ಯಾಕೆ ಈ ರೀತಿ ಮಾಡಿದ್ದು, ನನಗೆ ಎಲ್ವೂ ಕೂಡ ಗೊತ್ತಾಗಬೇಕು ಯಾಕೆಂತ ಡೆಸಿಷನ್ ತೊಗೊಂಡೆ. ಇವತ್ತು ನೋಡಿದ್ರೆ ನನಗೆ ಎಲ್ಲವೂ ಕೂಡ ಅರ್ಥ ಆಯಿತು, ಈಗಲೂ ಕೂಡ ನೀನು ನನ್ನನ್ನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ಯಾ ಅಂತ ಅಂತಿದ್ರೆ ಕೊನೆಗೂ ಅರ್ಥ ಆಯ್ತಲ್ಲ ವೈಶ್ ಅಂತ ಹೇಳ್ತಿದ್ದಾಳೆ ಕೀರ್ತಿ. ಆದರೆ ಯಾಕೆ ನೀನು ಅಂಥ ಡೆಸಿಷನ್ ತಗೊಂಡು ನನ್ನ ಪ್ರೀತಿನ ಒದ್ದು ಕಳಿಸ್ದೆ, ನಾನು ಅಷ್ಟೆಲ್ಲ ಕೇಳ್ಕೊಂಡ್ರು ಯಾಕೆ ನನ್ನ ಮದುವೆ ಆಗಲ್ಲ ಅಂತ ಹೇಳಿದೆ, ಅವತ್ತೇನಿತ್ತು ಪರಿಸ್ಥಿತಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಿದ್ರೆ ಕೀರ್ತಿ ಇದಕ್ಕೆಲ್ಲ ಕಾರಣ ನಿಮ್ಮಮ್ಮ ಅನ್ನೋ ಸತ್ಯ ಹೇಳ್ತಾಳ ಅಥವಾ ಈಗಲೂ ಕೂಡ ಹೇಳಲ್ವಾ? ಆ ಕಡೆ ಲಕ್ಷ್ಮಿ ಫೋಟೋ ಎತ್ಕೊಳ್ಳೋಕ್ಕೂ ಮುನ್ನ ಸುಪ್ರೀತಾರೋ ಗಂಗಾ ಕಾನೋ ಕಾವೇರಿ ಅವ್ರು ಬಂದು ಅದನ್ನ ತಪ್ಪಿಸ್ತಾರೆ. ಮತ್ತೆ ಅದೇ ರಿಪೀಟ್ ಆಗತ್ತಾ? ಸೇಮ್ ಸೇಮ್ ರಿಪಿಟೇಷನ್ ನಡೀತಾ ಇದೆಯಾ? ಮತ್ತೆ ಬರೋದು, ವಿಷಯ ಗೊತ್ತಾಗುತ್ತೆ ಅನ್ಕೊಳ್ಳೋದು, ಗೊತ್ತಾಗದೆ ಇರೋದು, ಮತ್ತೇನೋ ಟ್ವಿಸ್ಟ್ ತಗೊಳ್ಳೋದು, ಇದೇ ಆಗುತ್ತಾ? ಅಥವಾ ದೊಡ್ಡ ದೊಡ್ಡ ಭಯಂಕರ ಸತ್ಯ ಲಕ್ಷ್ಮಿ ಮುಂದೆ ಹಾಗೆ ಅಲ್ಲಿ ವೈಷ್ಣು ಮುಂದೆ ಬಠ ಬಯಲಾಗತ್ತಾ? ಕಾವೇರಿ ಮುಖವಾಡನ ಕೀರ್ತಿ ಬಯಲು ಮಾಡ್ತಾಳೆ. ನಾನು ನಿನ್ನನ್ನು ಪ್ರೀತಿ ಮಾಡಿದ್ದು ನಿಜ, ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದು ನಿಜ, ಆದರೆ ನಿನಗೆ ದೋಷ ಆಯಿತು, ಅದಕ್ಕೋಸ್ಕರ ಈ ರೀತಿ ಡ್ರಾಮಾ ಮಾಡಿದ್ದು ಅನ್ನೋ ಸತ್ಯ ಹೇಳ್ತಾಳ. ಕಾವೇರಿ ಮುಖವಾಡನ ಬಯಲು ಮಾಡ್ತಾಳೆ. ಏನಾಗಬಹುದು, ಏನಾಗತ್ತೆ? ಅಮ್ಮ ಮತ್ತು ಮಗನ ನಡುವೆ ದೊಡ್ಡ ಬೆರಕೆ ಉದ್ಭವ ಆಗ್ಬಿಡತ್ತ ಅಥವಾ ಏನೂ ಕೂಡ ಆಗದೆ ಎಂದಿನಂತೆ ಮತ್ತೊಂದು ಕತೆಗೆ ಟ್ವಿಸ್ಟ್ ಸಿಗತ್ತಾ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.